ಏಕ ಏಕ ದೂರ ಏಕ ಬಿಡು, ಏ ಬಿಡು ಬಿಡು ಬಿಡು.
ಇಲ್ಲ, ಅವ್ರ ಜೊತೆ ಮಾತಾಡ್ಬೇಡಮ್ಮ, ಅವ್ರ ಜೊತೆ ಮಾತಾಡ್ಬೇಡ.
ಬೇಕು ನೀವು
ಅವ್ರಿಗೆ ಮಾತಾಡ್ಬೇಡ. ನಾವು ಸಿಸ್ಟರ್ ಇದ್ದೇವೆ, ನಾವು ಸಿಸ್ಟರ್ ಇದ್ದೇವೆ.
ಮೇಡಮ್
ಇಲ್ಲ,
ಪರಿಸ್ಥಿತಿ ನೋಡೋದು ಕರ್ಸ್ಬೇಕು.
ಏನು ಮಾಡಲ್ಲ. ಬಟ್ಟಿ ಎಲ್ಲ ಹಸಿಗೆವ, ಹಸಿಗೆವೆ ಬಟ್ಟಿ.
ಪರವಾಗಿಲ್ಲ ಬಾ, ನನ್ ಅವ್ರು ಅವರೆಲ್ಲ ಬೈಲತ್ತಾರ ನೋಡ್. ನೀನೇ ಆಫೀಸರ್ ಅಂತ ತಿಳಿತಿದ್ರೆ ಅವ್ರು ಬೈಲತ್ತಾರ. ನಿನ್ ಕೈಲಿಂದ ಬೈ ನಿನ್ ಕೈಲಿಂದ ಬೈಗೋತಿದ್ದಿಲ್ಲ. ಬಾ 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 ಬಾ, ಆರಾಮ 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 ಬಾ. ಬೈಲತ್ತಾರಮ್ಮ ಅವ್ರು ನಿನ್ ಕೈಲಿ ನಮ್ಗ. ಯಾಕ್ರಿ ಬೈಲತ್ತೀರ ಅವ್ರ? ಪರವಾಗಿಲ್ಲ ಬಾ, ನನ್ ಅವ್ರು ಅವರೆಲ್ಲ ಬೈಲತ್ತಾರ ನೋಡ್. ನೀನೇ ಆಫೀಸರ್ ಅಂತ ತಿಳಿತಿದ್ರೆ ಅವ್ರು ಬೈಲತ್ತಾರ. ನಿನ್ ಕೈಲಿಂದ ಬೈ ನಿನ್ ಕೈಲಿಂದ ಬೈಗೋತಿದ್ದಿಲ್ಲ. ಬಾ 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 ಬಾ, ಆರಾಮ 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 ಬಾ. ಬೈಲತ್ತಾರಮ್ಮ ಅವ್ರು ನಿನ್ ಕೈಲಿ ನಮ್ಗ. ಯಾಕ್ರಿ ಬೈಲತ್ತೀರ ಅವ್ರ?
ಹೇಗಿದ್ದ ಹೆಣ್ಣ ಮಗಳು ಹೇಗಾದ್ಲು ನೋಡಿ. ಮಾನಸಿಕ ಸ್ಥಿರತೆಯನ್ನ ಸ್ಥಿರತೆಯನ್ನ ಕಳೆದುಕೊಂಡು ಬೀದಿ ಪಾಲಾಗಿ ಕುಂತಿರುವಂತಹ ಮಹಿಳೆಗೆ ಬೀದರ್ನ ಪೊಲೀಸ್ನಲ್ಲಿರುವಂತಹ ಅಕ್ಕಪಡೆಯವರು ಒಂದಿಷ್ಟು ರೆಸ್ಕ್ಯೂವನ್ನ ಮಾಡಿದರು. ಅಕ್ಕಪಡೆ ಆಗಲಿ ಸಖಿ ಆಗಲಿ ಕನ್ನಡ ಪರ ಸಂಘಟನೆಯ ಒಂದಿಷ್ಟು ಯುವಕರು ಸೇರಿಕೊಂಡು ಆ ಹೆಣ್ಣು ಮಗಳ ರಕ್ಷಣೆ ಮಾಡುವುದರಲ್ಲಿ ಮುಂದಾದರು.
ನಂಗ್ ಸಾಯ್ ನಿಂಗ್ ಸಾಯಿ ಕೊಡಲ್ಲ, ನಿಂಗ್ ಸಾಯಿ ಕೊಡಲ್ಲ, ನಿಂಗ್ ಸಾಯಿ ಕೊಡಲ್ಲ. ಕೊಡು, ತಗೋ ತಗೋ ತಗೋ. ಏನ್ ಮಾಡ್ತಿದ್ವಿ ತಗೊಂಡು? ಇಲ್ಲ, ಅವ್ರ ಜೊತೆ ಮಾತಾಡ್ಬೇಡಮ್ಮ, ಅವ್ರ ಜೊತೆ ಮಾತಾಡ್ಬೇಡ.
ಬೇಕು ನೀವು
ಅವ್ರಿಗೆ ಮಾತಾಡ್ಬೇಡ. ನಾವು ಸಿಸ್ಟರ್ ಇದ್ದೇವೆ, ನಾವು ಸಿಸ್ಟರ್ ಇದ್ದೇವೆ.
ಮೇಡಮ್
ಇಲ್ಲ,
ಪರಿಸ್ಥಿತಿ ನೋಡೋದು ಕರ್ಸ್ಬೇಕು.
ಏನು ಮಾಡಲ್ಲ.
ಈಗ ನೀ ಹೋಟೆಲ್ದಾಗ ಹೋಗಿ ಊಟ ಮಾಡ್ರಂತಿದ್ದಾನೆ. ನೀ ಯಾವ ಹೋಟೆಲ್ದಾಗ ಉಣ್ತಿ? ನೀ ಯಾವ ಹೋಟೆಲ್ದಾಗ ಊಟ ಮಾಡ್ತೀವ? ಹಂಗೆಲ್ಲ ಮಾಡ್ಬಾರ್ದು. ಯಾಕೆ ಜೀವ ಕೊಡ್ತಿ? ನಿನ್ ಜೀವ ಸಲಿಂದೆ ಬಂದಿದ್ದೆ ನಾವು.
ಯಾರೇನೋ ನಂಗ್ ಖುನ ಇಲ್ಲ.
ನಾನ್ ನಿಂದ ಅಕ್ಕ ಐತೆ.
ನಂಗ್ ಖುನ ಇಲ್ಲ.
ನಾನ್ ನಿಂದ ಅಕ್ಕ ಐತೆ, ನಿಂದ ಅಕ್ಕ ಐತೆ.
ನಂಗ್ ಖುನ ಇಲ್ಲ.
ನಿಂದ ಅಕ್ಕ ಐತೆ, ಹಂಗ್ ಮಾಡ್ಬೇಡ.
ನೀ ಬಿಡಲ್ಲ ಅಂದ್ರೆ ನಾವು ಒಬ್ಬರ್ತೀವಿ ಅಂತ ಮತ್ತೆ.
ಕೆಲ ದಿನಗಳಿಂದ ಆ ಗುರುನಾನಕ್ ಆವರಣದಲ್ಲಿ ಓಡಾಡಿಕೊಂಡು ಪುಂಡ ಪೋಖ್ರಿಗಳು ಅವಳಿಗೆ ಚಿಡಾಯಿಸುವುದನ್ನ ಕಂಡಂತಹ ಒಂದಿಷ್ಟು ಸಂಘಟನೆಯವರು ಅವರ ಮಾಹಿತಿಯ ಮೇರೆಗೆ ಇಂದು ಬೀದರ್ನ ಅಕ್ಕಪಡೆಯವರು ಮತ್ತು ಸಖಿ ಸೇರಿಕೊಂಡು ಅವಳಿಗೆ ಇವತ್ತು ಬ್ರಿಮ್ಸ್ ಆಸ್ಪತ್ರೆಗೆ ಸೇರಿಸಿರುವಂತಹ ದೃಶ್ಯ. ಅವಳಿಗೆ ಪ್ರಾಥಮಿಕ ಚಿಕಿತ್ಸೆಗಾಗಿ ಬ್ರಿಮ್ಸ್ ಆಸ್ಪತ್ರೆಗೆ ಜೀವದ ಹಂಗನ್ನ ತೊರೆದು ಆ ಹೆಣ್ಣು ಮಗಳನ್ನ ರಕ್ಷಣೆ ಮಾಡುವಲ್ಲಿ ಅಕ್ಕಪಡೆ ಮತ್ತು ಸಖಿ ಇವತ್ತು ಮುಂದಾಗಿದೆ. ಈ ದೃಶ್ಯಗಳಲ್ಲಿ ನೋಡ್ಬೇಕಾದ್ರೆ ಹೆಣ್ಮಗಳು ಅವಳಿಗೆ ಮಾತಾಡಲು ಬಂದರೂ ಸಹ ಅವರಿಗೆ ಹೊಡೆಯುವುದು, ಅವರಿಗೆ ಕಚ್ಚುವುದು, ಕೆದರುವುದು ಮಾಡಿ ಒಂದಿಷ್ಟು ಅಕ್ಕಪಡೆಯ ಸಿಬ್ಬಂದಿಗಳಿಗೆ ಕಚ್ಚಿರುವುದಾಗ್ಲಿ ಮತ್ತು ಸಖಿ ಸಿಬ್ಬಂದಿಗಳಿಗೆ ಕಚ್ಚಿರುವುದಾಗ್ಲಿ ಕಂಡು ಬಂದಿದೆ. ಅದೆಲ್ಲವೂ ಬದಿಗಿಟ್ಟು ಆ ಹೆಣ್ಣು ಮಗಳನ್ನ ಬ್ರಿಮ್ಸ್ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ ಮುಖಾಂತರ ಬ್ರಿಮ್ಸ್ ಆಸ್ಪತ್ರೆಗೆ ಸೇರಿಸಿ ಅವಳಿಗೆ ಚಿಕಿತ್ಸೆಯನ್ನ ನೀಡಿ ಅಕ್ಕಪಡೆ ಹ್ಯಾಂಡ್ ಓವರನ್ನಾಗಿ ಮಾಡಿದ್ರು. ಅಕ್ಕಪಡೆಯವರು ಅವರ ಕುಟುಂಬದವರನ್ನ ಕರೆಸಿ ಅವರ ಕುಟುಂಬದ ರಕ್ಷಣೆಯಲ್ಲಿ ಇವತ್ತು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಈ ಹೆಣ್ಣು ಮಗಳು ಪಡಿತಾ ಇದ್ದಾಳೆ ಅನ್ಲೇಬಹುದು. ಇಂತಹ ಕಾರ್ಯ ಮಾಡಿರುವಂತಹ ಅಕ್ಕಪಡೆ ಮತ್ತು ಸಖಿ ಮತ್ತು ಕನ್ನಡ ಪರ ಹೋರಾಟಗಾರರಿಗೆ ಒಂದು ದೊಡ್ಡ ಸಲ್ಯೂಟೆ ಅನ್ಬಹುದು. ಬೀದಿಯಲ್ಲಿ ಕೂತ್ಕೊಂಡಂತ ಒಂದು ಹೆಣ್ಣು ಮಗಳು, ವಿದ್ಯಾವಂತೆ ಹೆಣ್ಣು ಮಗಳು ಯಾವುದೋ ಮಾನಸಿಕ ಸ್ಥಿರತೆಯನ್ನ ಕಳೆದುಕೊಂಡು ಹುಚ್ಚರಂತೆ ಓಡಾಡುವುದನ್ನ ನೋಡಿ ಒಂದಿಷ್ಟು ಪುಂಡು ಪೋಖ್ರಿಗಳು ಅವಳಿಗೆ ಚುಡಾಯಿಸುವುದಾಗಲಿ ಅದನ್ನ ಮಾಡೋದನ್ನ ಕಂಡು ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಸ್ಥಳೀಯ ಅಕ್ಕಪಡೆಯವರಿಗೆ ಸಂಪರ್ಕಿಸಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದು ಅವಳನ್ನ ರಕ್ಷಣೆ ಮಾಡುವುದರಲ್ಲಿ ಇವತ್ತು ಮುಂದಾಗಿದ್ದಾರೆ. ಅವರು ಏನೆಲ್ಲ ಹೇಳಿದ್ರು ಮತ್ತೆ ಇವಳು ಏನೆಲ್ಲ ರಕ್ಷಣೆ ಮಾಡುವ ಸಮಯದಲ್ಲಿ ಏನೆಲ್ಲ ಆಗಿತ್ತು ಅನ್ನೋದು ತಾವೇ ಇದರಲ್ಲಿ ಗಮನಿಸಬಹುದು.
ಯಾರು ಡಾಕ್ಟರ್ ಬಂದಿಲ್ಲ? ಏಕ ಏಕ ದೂರ ಏಕ ಬಿಡು, ಏ ಬಿಡು ಬಿಡು ಬಿಡು.
ಇದು ಒಂದು ಬ್ಯಾಡ್ ಮೆಸೇಜ್, ಇದೊಂದು ಬ್ಯಾಡ್ ಮೆಸೇಜ್.
ಅವ ಡಾಕ್ಟರ್ ಕಳ್ಸಂದ್ರ ನಾವ್ ಅಲ್ಲೇ ಕುಡ್ತೀವಲ್ಲ ಅದನ್ನ. ಕುತ್ರಿಲ್ಲ ಅಲ್ಲಿ ಕರ್ಕೊಂಡ್ ಬಂದಿ.
ಮೇಡಮ್ ಏನದ ನೀವು ನಿಮ್ ಡ್ಯೂಟಿ ನಿಮ್ಗೆ ಪ್ರೀತಿ ಇಲ್ಲ ಅಂದ್ರೆ ಮಾತ್ರ ಮೇಡಮ್,
ಈಗ ಬೇಕನ್ ಮಾತಾಡ್ರಿ, ಏನ್ ಬಿಲ್ಲ ಎಲ್ಲರಿಗೂ ಬೈಲತ್ತೀವಮ್ಮ. ಯಾಕೆ ಬಂದಿರಿ ನೀವೆಲ್ಲ? ಮಾತಿಗರ. ನೀವ್ ಯಾಕೆ ಬಂದಿರಿ? ನೀವ್ ಹೋಗ್ರಿ ಎಲ್ಲಾರು. ಸುಮ್ ಸುಮ್ಕೆ ಯಾಕೆ ಬಂದಿರಿ ನೀವೆಲ್ಲ?
ಹೋಯ್ತು ಹೋಯ್ತು ನೋಡಿ, ಹೋಗೋಣ ಪೆಹ್ಲೆ ಹೋಗೋಣ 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 ಹಾಂ ಹೋಗೋಣ ಹೋಗೋಣ ಹ್ಞೂ ಹೋಗೋಣ ಹೋಗೋಣ ಹೋಗೋಣ.
ಹ್ಯಾಂಡ್ ಪಂಪ್ ಅಂದ್ರೆ ಹ್ಯಾಂಡ್ ರೆಡಿ ಆಗ್ಬೇಕು.
One two.
ಹಂಗ ಹುಲಿ ಮಣ್ಣಂಗ್ ಮಾಡ್ಬೇಡ ನೀನು. ಮಂದಿರ್ ಕೊಯ್ಲಕ್ ಬಂದಿದೀವಿ ನಾವು. ಅವೇ ಆಕಿನ ಅಸ್ತ್ರ.
ಕೈಯೆಲ್ಲ ಹಂಗ್ ಮಾಡ್ತಾರ.
ಒಳ್ಳೇದು ನೋಡ್ರಿ.
ಹ್ಮ್ ಈಗ ಆಂಬುಲೆನ್ಸ್ದಾಗ ಕುಂತ ಹೋಗ್ಬೇಕಲ್ಲ ಅಲ್ಲಿ ಅಲ್ಲಿ ಹೋಗಿ ಒಂದು ಫೋಟೋ ಹೊಚ್ಕೊಂಡ್ರೆ ಆಯ್ತು ಅವ್ರಿಗೆ ಅಲ್ರಿ. ಕಾಲ್ ಕೈ.
ನನ್ನ ಹೆಸರು ಪ್ರವೀಣ್ ಮೊಳಕೆರೆ ಅಂತ, ಕನ್ನಡ ಜಾಗೃತಿ ವೇದಿಕೆ ಬೀದರ್ ಜಿಲ್ಲಾ ಅಧ್ಯಕ್ಷ. ಇವತ್ತಿನ ಬೀದರ್ ಇವತ್ತಿನ ದಿವಸ ಬೀದರ್ನಲ್ಲಿ ಒಂದು ಹೆಣ್ಮಗಳು ಅವಳೊಂದು ಹುಚ್ಚು ಥರ ಆಗಿ ಮಾತಾ ಮಾತಾಡ್ತಾರೆ ರೋಡ್ ಮೇಲೆ ಕೂತ್ಕೊಂಡು. ಒಳ್ಳೆಯ ಒಂದು ಎಜುಕೇಟೆಡ್ ಆಗಿ ಒಳ್ಳೆ ರೀತಿಯಿಂದ ಒಳ್ಳೆ ಮನೆತನ ಹುಡುಗಿ ಅವರು ಬಂದು ಕೂತ್ಕೊಂಡು ಇವತ್ತು ಒಂದು ಸುಮಾರು ಜನ ಎಷ್ಟೋ ಜನ ರೋಡಿ ಮೇಲೆ ಕೂತ್ಕೊಂಡು ಹಗಲು ರಾತ್ರಿ ಕೂಡ್ಕೊಂಡು ಅವಳ ಮೇಲೆ ಅತ್ಯಾಚಾರ ಮಾಡೋಂಥ ಜನ ಈ ಥರ ಮಾಡ್ತಾಯಿದ್ದರು. ಅದು ನಮಗೆ ನಾವು ಗಮನಕ್ಕೆ ಬಂತು. ಆ ಗಮನಕ್ಕೆ ಬಂದಮೇಲೆ ಅದೇ ರೀತಿ ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಹಾಗೂ ಮಹಿಳಾ ಅಕ್ಕ ಪಡೆ ಅವರ ಟೀಮ್ ಬಂದು ಒಂದೆಲ್ಲ ಒಂದು ಕೂತ್ಕೊಂಡು ನಾವು ಒಂದು ಗೋ ಬ್ರಿಮ್ಸ್ ಬ್ರಿಮ್ಸ್ ಹಾಸ್ಪಿಟಲ್ಲಿ ಅವರಿಗೆ ಚಿಕಿತ್ಸೆಗಾಗಿ ಇದು ಮಾಡಿದ್ವಿ, ಮನೋರೋಗ ಚಿಕಿತ್ಸೆಗೆ ತಂದು ಸೇರ್ಪಡೆ ಮಾಡಿದ್ದೀವಿ.
ಮನೋರೋಗ ಚಿಕಿತ್ಸೆ.
ಇವಾಗ ಅದೇ ರೀತಿ ಮುಂದೆ ನಾವು ಯಾವ ಚಿಕಿತ್ಸೆ ಮಾಡ್ತಾರೋ ಅದಕ್ಕೆ ಮುಂದೆ ಡಾಕ್ಟರೆಲ್ಲ ಇದು ಮಾಡ್ಕೊಂಡು ನಾವಿಲ್ಲಿ ಕನ್ನಡ
ಅವ್ರಿಗೆ ಎಲ್ಲಿ ಕರ್ಕೊಂಡು ತಂದಿರಿ?
ಬ್ರಿ ಗೌರ್ಮೆಂಟ್ ಬ್ರಿಮ್ಸ್ ಹಾಸ್ಪಿಟಲ್ ಗುರುನಾನಕ್. ನಾವು ಅವರಿಗೆ ಗುರುನಾನಕ್ ಗೇಟಿಂದ ಕರ್ ಆಂಬುಲೆನ್ಸಲ್ಲಿ ಕರ್ಕೊಂಡ್ಬಂದು ಬ್ರಿಮ್ಸ್ ಹಾಸ್ಪಿಟಲಲ್ಲಿ ಚಿಕಿತ್ಸೆಯನ್ನು ಮಾಡೋಕ್ಕೆ ಮುಂದುವರಿಸ್ತೀವಿ. ನನ್ನ ಹೆಸರು ಪ್ರವೀಣ್ ಮೊಳಕೆರೆ, ಕನ್ನಡ ಜಾಗೃತಿ ವೇದಿಕೆ ಬೀದರ್ ಜಿಲ್ಲಾ ಅಧ್ಯಕ್ಷ.
ಓಕೆ.
ಆ, ಅಲ್ಲಿ ಗುರುನಾನಕ್ ಕಮಾನ ಗೇಟ್ ಹತ್ರ ಒಂದು ಅಸ್ವಸ್ಥ ಯುವತಿ ಕುಂತಿರ್ತಾಳ. ಅದಕ್ಕ ನಂಗ ಭಾಳ ಬೇಜಾರಾಯ್ತು. ಅವಳು ನೋಡಕ್ಕ ಸುಂದರವಾಗಿ ಅಲ್ಲಿ ಅದು ವಿದ್ಯಾವಂತ ಕಾಣಿಸ್ಲು. ಆದ್ರೆ ನನಗ ಡಿ ಸಿ ಅವ್ರಿಗೆ ಇಮಿಡಿಯೇಟ್ಲಿ ಜುಲೈ ಹದಿನೇಳಕ್ಕೆ ಒಂದು ನಾನು ಅವ್ರಿಗೆ ವಾಟ್ಸಪ್ ಮಾಡಿರ್ತೀನಿ ಮೇಡಮ್ ಅವರಿಗೆ. ಮಾಡಿದಾಗ ಅವರು ಈ ರೀತಿ ಇದೆ ಮೇಡಮ್, ಜಿಲ್ಲೆ ಒಳಗ ಈ ರೀತಿ ವಿದ್ಯಾವಂತ ಯುವತಿಯರೇ ಅಸ್ವಸ್ಥಾಗಿ ಬೀದಿ ಮೇಲೆ ನಿಂತಾಗ ಕೆಲವು ಪುಡಾರಿಗಳು ಏನ್ ಮಾಡ್ತಾರೆ, ಸಾಯಂಕಾಲ ಸಮಯದಲ್ಲಿ ಅವ್ರನ್ನ ದುರುಪಯೋಗ ಮಾಡ್ಕೊಳಕ್ ಶುರು ಮಾಡ್ತಾರೆ. ಮೊದಲೇ ಆಕಿ ಮಾನಸಿಕ ಅಸ್ವಸ್ಥೆ ಆಗಿರ್ತಾಳ. ಹಂಗಾಗಿ ಇಂಥ ವಿಷಯಗಳು ಜಿಲ್ಲೆಯಲ್ಲಿ ಸಾಕಷ್ಟು ಈ ರೀತಿ ಯುವತಿಯರು ಆ, ಕಾಣಿಸ್ತಾ ಇದಾರೆ. ಹಂಗಾಗಿ ನಾನು ಮೆಸೇಜ್ ಮಾಡಿದಾಗ ಮೇಡಮ್ ಸೀರಿಯಸ್ಲಿ ತಗೊಂಡ್ರು, ಶಿಲ್ಪಾ ಶರ್ಮಾ ಮೇಡಮ್ ಅವರು. ಹಂಗಾಗಿ ಇದನ್ನ ನಾವು ಆ, ತಗೊಂಡಾಗ ಜಿಲ್ಲಾಡಳಿತಕ್ಕೆ ಹೇಳಿದ್ರು, ಸಂಬಂಧಪಟ್ಟ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮತ್ತು ಅಕ್ಕ ಪಡೆ, ಇದ್ರೊಳಗೆ ಅಕ್ಕ ಪಡೆದು ಬಹಳಷ್ಟು ಇದು ಅದ, ನಿಜವಾಗ್ಲೂ ಅವರಿಗೆ ಥ್ಯಾಂಕ್ಫುಲ್ ಆಗಿರ್ಬೇಕು. ಮತ್ತೆ ಕನ್ನಡ ಜಾಗೃತ ವೇದಿಕೆ ಅವರು ಕೂಡ ಎಲ್ಲರೂ ಜೊತೆಲಿ ಸೇರಿ, ನಾವು ಅವರು ಎಲ್ಲ ಜೊತೆಲಿ ಸೇರಿ ಆ ಯುವತಿಗೆ ಆ, ಕಷ್ಟ ಆಯ್ತು, ನಾವೆಲ್ಲ ಬಹಳಷ್ಟು ಹಿಡಿಬೇಕಾಗಿತ್ತು ಅಂತಂದ್ರೆ ಹಿಡಿದು ಇವತ್ತು ಸಖಿ ಜಿಲ್ಲಾ ಮ- ಮಕ್ಕಳ ಇಲಾ ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವ್ರಿಗೆ ಒಪ್ಪಿಸಿ, ಮತ್ತೆ ಆಕಿನ ಹೆಚ್ಚಿನ ಚಿಕಿತ್ಸೆಗಾಗಿ ಬ್ರಿಮ್ಸಿಗೆ ಒಪ್ಪಿಸಿ, ಎಲ್ಲ ವೈದ್ಯರು ಕೂಡ ಅವಳಿಗೆ ಸಾಕಷ್ಟು ರೀತಿಯಲ್ಲಿ ಆ, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಒಂದು ಹೆಮ್ಮೆ ಇದೆ. ಯಾಕಂದ್ರೆ ಇದು ನಾವು ಮಾಡ್ತಾ ಇದೀವಿ ಅಂತಂದ್ರೆ ಮಹಿಳೆಯರು ಸುರಕ್ಷಿತವಾಗಿ ಇವತ್ತು ಅಕ್ಕ ಪಡೆ ಇವತ್ತು ರಾಜ್ಯ ಮಟ್ಟದಲ್ಲೇ ಒಂದು ಸಂದೇಶ ಹೋಗ್ಲತ್ತದ. ಎಲ್ಲಿ ಆ ಎಲ್ಲಿ ಯುವತಿಯರು ಇರ್ತಾರ, ಮ- ಮಹಿಳೆಯರು ಇರ್ತಾರ, ಮತ್ತ ಚಿಕ್ಕ ಹೆಣ್ಮಕ್ಳು ಇರ್ತಾರ, ಅಂಥವ್ರಿಗೆ ಇವತ್ತು ಧೈರ್ಯ ಬಂದದ್ದು. ಇವತ್ತು ಅಸ್ವಸ್ಥ ಮಹಿಳೆಯರಿಗೆ ಕೂಡ ಅಕ್ಕ ಪಡೆ, ಕನ್ನಡ ಜಾಗೃತ ವೇದಿಕೆ ಮತ್ತು ನಮ್ಮ ಬೀದರ್ ಜಿಲ್ಲಾಡಳಿತ, D C D C madam ಆಗಿರ್ಬೋದು, ಎಸ್ ಪಿ ಸರ್ ಆಗಿರ್ಬೋದು, ಸಾಕಷ್ಟು ಜನ ಇಲ್ಲಿ ಕೋಆಪ್ರೇಟ್ ಮಾಡಿದ್ದಕ್ಕಾಗಿ ಇಂಥ ಒಂದು ಪ್ರಕರಣ ಆ, ಒಂದು ಆರೋಗ್ಯ ರೀತಿಯಲ್ಲಿ ಅವಳಿಗೆ ಆ, ಒಳ್ಳೆ ಒಂದು ಟ್ರೀಟ್ಮೆಂಟಿಗೆ ಸಪೋರ್ಟ್ ಆಯಿತು. ಹಾಗಾಗಿ ನಾನು ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಹೇಳ್ತೀನಿ, ಯಾವುದೇ ರೀತಿ ಈ ರೀತಿ ಪ್ರಕರಣ ಕಂಡು ಬಂದಾಗ ಇದರಲ್ಲಿ ಮಾಧ್ಯಮದವರಾಗಲಿ ಮತ್ತು ಸಂಘಟನೆಗಳಾಗಲಿ ಜಿಲ್ಲಾಡಳಿತ ಎಲ್ಲರೂ ಕೈ ಸೇರಿದ್ರೆ ಇಂಥ ಕೇಸಸ್ಗಳನ್ನ ನಾವು ಕಡಿಮೆ ಮಾಡ್ಬೋದು ಅಂತ ನನ್ನ ಎರಡು ಮಾತುಗಳು ಹೇಳ್ತೀನಿ. Thank you.
ಅವರನ್ನು ಚಿಕಿತ್ಸೆ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆ ಒಪ್ಪಿಸಿ ಸಖಿಯವರನ್ನು ಒಪ್ಪಿಸಿ ಕೊಡಲಾಗಿದೆ. ನನ್ನ ಹೆಸರು ಪೃಥ್ವಿರಾಜ್ ಮುಗಳಕರ್ ಅಂತ, ಕನ್ನಡ ಜಾಗೃತಿ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ.